ಯಾವ ಜಪಮಾಲೆ ಹಿಡಿದು ಜಪಿಸಿದರೆ ಏನು ಫಲ? ಜಪಮಾಲೆಯ ಈ ರಹಸ್ಯಗಳು ಗೊತ್ತೇ? ಮೆಟ್ರೋ ಟ್ರೈನ್ನಲ್ಲಿ ಹೋಗುವಾಗ ಕೆಲವರು ಜಪಮಾಲೆ ಕೈಯಲ್ಲಿ ಹಿಡಿದು ಮಂತ್ರ ಹೇಳುವುದನ್ನು ಗಮನಿಸಬಹುದು. ಜಪಮಾಲೆಯೊಂದಿಗೆ ಮಂತ್ರಗಳನ್ನು ಪಠಣೆ ಮಾಡಿದಾಗ ಅವರಿಗೆ ಒಂದು ರೀತಿ ಪಾಸಿಟಿವಿಟಿ ಫೀಲ್ ನೀಡುತ್ತೆ. ಇನ್ನು ಮನೆಯಲ್ಲಿ ಪೂಜೆ ಮಾಡುವಾಗ ಅಥವಾ ಸ್ವಲ್ಪ ಹೊತ್ತು ಸುಮ್ಮನೆ ಕೂತು ಜಪಮಾಲೆ ಹಿಡಿದು ಧ್ಯಾನ ಮಾಡುತ್ತಾರೆ. ಆದರೆ ಈ ಜಪಮಾಲೆಯಲ್ಲಿ ಹಲವು ವಿಧಗಳಿವೆ. ಪ್ರತಿಯೊಂದು ಜಪಮಾಲೆ ಹಿಡಿದು ಪಠನೆ ಮಾಡುವುದರಿಂದ ಅದರ ಪ್ರಭಾವ ಭಿನ್ನವಾಗಿರುತ್ತದೆ ಎಂಬುದು ಗೊತ್ತಿದೆಯೇ? 1. ರುದ್ರಾಕ್ಷಿ ಹಿಡಿದು ಜಪ ಮಾಡುವುದು. ರುದ್ರಾಕ್ಷಿ ಮಾಲೆಯನ್ನು ನಾವು ತುಂಬ ಜನರ ಕೈಯಲ್ಲಿ ನೋಡುತ್ತೇವೆ. ಇನ್ನು ಕೆಲವರು ಫ್ಯಾಷನ್ ರೀತಿಯಲ್ಲಿ ಕೈಗೆ ಧರಿಸುತ್ತಾರೆ. ಆ ತಪ್ಪು ಮಾಡಬಾರದು, ಏಕೆಂದರೆ ಅದು ರುದ್ರಾಕ್ಷಿ ಮಾಲೆ. ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಿದರೆ ಮಾತ್ರ ಅದರ ಪ್ರಯೋಜನ ಪಡೆಯಬಹುದು. ರುದ್ರಾಕ್ಷಿ ಮಾಲೆ ಹಿಡಿದು ಜಪ ಮಾಡುವುದರಿಂದ ಮೋಕ್ಷ ಸಿಗುತ್ತೆ, ಪಾಪ ನಾಶವಾಗುತ್ತೆ, ದೈವಿಕ ಅನುಭವ ಉಂಟಾಗುತ್ತದೆ. 2. ಸ್ಫಟಿಕ ಮಾಲೆ ಯಾರಿಗೆ ಒಳ್ಳೆಯದು? ಸ್ಫಟಿಕ ಮಾಲೆಯನ್ನು ಕುತ್ತಿಗೆಗೆ ಧರಿಸಿದರೆ ಒಳ್ಳೆಯದು. ಇದು ಬಿಪಿಯನ್ನು ನಿಯಂತ್ರಿಸುತ್ತದೆ, ಕೋಪವನ್ನು ನಿಯಂತ್ರಿಸುತ್ತದೆ ಎಂದು ಹೇಳಲಾಗುವುದು. ಸ್ಫಟಿಕ ಮಾಲೆ ಹಿಡಿದು ಜಪ ಮಾಡುವುದರಿಂದ ಅತ್ಯಧಿಕ ಮಾನಸಿಕ ಒತ್ತಡ ಹೊರಹಾಕಬಹುದು. ತುಳಸಿ ಮಾಲೆಯಿಂದ ಜಪ. ತುಳಸಿ ಮಾಲೆ ಹಿಡಿದು ಜಪ ಮಾಡುವುದರಿಂದ ಆರ್ಥಿಕ ತೊಂದರೆ ಇದ್ದರೆ ದೂರಾಗುವುದು, ಲಕ್ಷ್ಮೀ ಕೃಪೆ ಇರಲಿದೆ, ಇನ್ನು ಆರೋಗ್ಯವನ್ನು ನೀಡುತ್ತದೆ. ತುಳಸಿ ಮಾಲೆ ಹಿಡಿದು ಜಪ ಮಾಡುವುದರಿಂದ ಆಧ್ಯಾತ್ಮಿಕ ಜ್ಞಾನ ಹೆಚ್ಚಾಗುವುದು. 4. ಕಮಲಾಕ್ಷಿ ಮಾಲೆ ಹಿಡಿದು ಜಪ. ಕಮಲಾಕ್ಷಿ ಮಾಲೆ ಹಿಡಿದು ಜಪ ಮಾಡುವುದರಿಂದ ಆರ್ಥಿಕ ತೊಂದರೆ ದೂರಾಗುವುದು, ದಾರಿದ್ರ್ಯ ದೂರಾಗಿ ಮನೆಯ ಪರಿಸ್ಥಿತಿ ಸುಧಾರಿಸುತ್ತದೆ. ವ್ಯಾಪಾರಗಳಲ್ಲಿ ನಿರಂತರ ಸೋಲು ಅನುಭವಿಸುತ್ತಿದ್ದರೆ ಈ ಕಮಲಾಕ್ಷಿ ಮಾಲೆ ಹಿಡಿದು ಲಕ್ಷ್ಮೀ ಮಂತ್ರ ಪಠಿಸುತ್ತಾ ಜಪ ಮಾಡಿದರೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಕಾಣಬಹುದು. 5. ವೈಜಯಂತಿ ಮಾಲೆ. ಮನೆಯಲ್ಲಿ ಏನಾದರೂ ಶುಭ ಕಾರ್ಯ ನಡೆಯಬೇಕು ಅಥವಾ ನೀವು ಮಾಡುವ ಕೆಲಸದಲ್ಲಿ ಯಶಸ್ಸು ಪಡೆಯಬೇಕು ಎಂದು ಬಯಸಿದಾಗ ವೈಜಯಂತಿ ಮಾಲೆ ಹಿಡಿದು ಪಠಣೆ ಮಾಡುವುದು ಒಳ್ಳೆಯದು. ವ್ಯಾಪಾರದಲ್ಲಿ ಉತ್ತಮ ಬೆಳವಣಿಗೆ ಕಾಣಬಹುದು. 6. ಅರಿಶಿಣ ಮಾಲೆ. ಅರಿಶಿಣ ಮಾಲೆ ಹಿಡಿದು ಜಪ ಮಾಡುವುದರಿಂದ ರೋಗದಿಂದ ಗುಣಮುಖರಾಗುತ್ತೇವೆ. ದೇವರ ಅನುಗ್ರಹದಿಂದ ಇಷ್ಟಾರ್ಥ ಸಿದ್ಧಿಯಾಗಲಿದೆ. ಜಪಮಾಲೆಯನ್ನು ರಾತ್ರಿ ಮಲಗುವಾಗ ಧರಿಸಬಾರದು. ಪಾರ್ಟಿ ಮುಂತಾದ ಸ್ಥಳಗಳಿಗೆ ಹೋಗುವಾಗ, ಸಾರ್ವಜನಿಕ ಸ್ಥಳಗಳಿಗೆ ಹೋಗುವಾಗ ಧರಿಸಬೇಡಿ. ಜಪಮಾಲೆಯಲ್ಲಿ ಎಷ್ಟು ಮಣಿಗಳಿರುತ್ತದೆ? ಜಪಮಾಲೆಯನ್ನು ಯಾವ ಬೆರಳಿನಲ್ಲಿ ಹಿಡಿಯಬೇಕು? ಜಪಮಾಲೆಯನ್ನು ತೋರು ಬೆರಳಿನಲ್ಲಿ ಹಿಡಿಯಬೇಕು.